ಅಯೋಧ್ಯೆಯಲ್ಲಿ ಶ್ರೀರಾಮ ಲಲ್ಲಾ ಮೂರ್ತಿಯ ಒಂದು ಪ್ರತಿಷ್ಠಾಪನೆ ಅಂಗವಾಗಿ ಇವತ್ತು ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಕಾಂಗ್ರೆಸ್ ಘಟಕದ ವತಿಯಿಂದ ಇವತ್ತು ಶ್ರೀರಾಮ ಮೂರ್ತಿಯ ಒಂದು ಪೂಜಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಒಂದು ಈ ಕಾರ್ಯಕ್ರಮಕ್ಕೆ ಈ ಮಹಾಲಕ್ಷ್ಮಿ ಲೇಔಟ್ನ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಕೇಶವಮೂರ್ತಿ ಆಗಿರ್ಬೋದು, ಶಿವರಾಜ್ ಆಗಿರ್ಬೋದು, ಹಾಗೇನೆ ಆನಂದ್ ನಾಯ್ಡು, ಸ್ಥಳೀಯ ಮುಖಂಡರಾಗಿರ್ತಕ್ಕಂಥ ಆನಂದ್ ನಾಯ್ಡು ಸೇರಿದಂತೆ ಅವರ ನೇತೃತ್ವದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಕೂಡ ನಡೆದಿದೆ. ವಿಶೇಷವಾಗಿ ಶ್ರೀರಾಮ ಎಲ್ಲರಿಗೂ ಸಲ್ಲುವ ಅಂತಕ್ಕಂಥ ಒಂದು ಸಂದೇಶವನ್ನ ಈ ಕಾರ್ಯಕ್ರಮದ ಮೂಲಕ ಇವತ್ತು ಇಲ್ಲಿನ ಕಾಂಗ್ರೆಸ್ ಘಟಕ ಒಂದು ಕರೆ ನೀಡಿದೆ. ಅಂದ್ರೆ ಶ್ರೀರಾಮ ಕೇವಲ ಒಂದು ಯಾವುದೋ ಒಂದು ಪಕ್ಷಕ್ಕೆ ಬೇರೆಯವರಿಗೆ ಮಾತ್ರ ಸೀಮಿತ ಅಲ್ಲ, ಶ್ರೀರಾಮ ಅಂತಕ್ಕಂಥವನು ಎಲ್ಲರಿಗೂ ಕೂಡ ಸಲ್ಲುವವನು ಅಂತಕ್ಕಂಥ ಮಾತನ್ನ ಈ ಒಂದು ಕಾರ್ಯಕ್ರಮದ ಮೂಲಕ ಒಂದು ಸಂದೇಶವನ್ನ ಕೂಡ ನೀಡಲಾಗಿದೆ. ಈ ಕುರಿತಂತೆ ಒಂದು ವರದಿ.
ಇದು ಸಂದೇಶ ಏನಂದ್ರೆ ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತ. ಶ್ರೀರಾಮ 500 ವರ್ಷದ ನಂತರ ನಮ್ಮ ಒಂದು ದೇಶಕ್ಕೆ ಆಗಮಿಸಿರೋದು ಇಡೀ ಜಗತ್ತು ಎಷ್ಟು ಸಂಭ್ರಮದಿಂದ ಆಚರಿಸಿದೆ ಮತ್ತೆ ಎಷ್ಟು ಸಂಭ್ರಮದಿಂದ ಬರಮಾಡಿಕೊಂಡಿದ್ದಾರೆ ಅನ್ನೋದಕ್ಕೆ ಮೊನ್ನೆ ಸಾಕ್ಷಿ. ನಾವು ಎಷ್ಟು ಅಲ್ಲಿ ಅಯೋಧ್ಯೆಗೆ ಹೋಗಿ ಭೇಟಿ ಮಾಡಿ ನಾವು ಮಾಡಕ್ ಆಗಿಲ್ಲ ಅಂದ್ರೂ ಆ ಒಂದು ದರ್ಶನವನ್ನು ನಾವು ಈ ಟೆಕ್ನಾಲಜಿ ಮೂಲಕ ಎಲ್ಲರೂ ಪಡೆದಿದ್ದೀವಿ. ಅದೇ ಒಂದು ಸಾಕ್ಷಿಯಾಗಿ ನಮಗೆ ಈ ಅನ್ನದಾನದ ಮೂಲಕ ಈ ಜೈ ಶ್ರೀರಾಮ ಎಲ್ರಿಗೂ ಒಳ್ಳೇದಾಗ್ಬೇಕು ಅಂತ ಹೇಳಿ ಮಾಡಿ ಇವತ್ತು ನಮ್ಮ ಹಸ್ಬೆಂಡ್ ಆನಂದ್ ಅವರು ಆಚರಣೆ ಮಾಡಿದ್ದಾರೆ. ಅದಕ್ಕೆ ಒಂದು ಸಾಕ್ಷಿಯಾಗಿ ಬಂದಿದ್ದೀವಿ. Thank you so much.
Shriram ಕೇವಲ ಈ ದೇಶಕ್ಕೆ ಆದರ್ಶ ಪುರುಷ ಅಲ್ಲ, ವಿಶ್ವಕ್ಕೆ ಆದರ್ಶ ಪುರುಷ ಅಂತ ಒಂದು ಶ್ರೀರಾಮನ ದರ್ಶನ ಪಡೆಯುವಂತ ನಾವೇ ಪುಣ್ಯವಂತರು ಅಂತ ಹೇಳಕ್ ನಾನಾದ್ರೂ ಭಾವಿಸ್ತೀನಿ. ಯಾಕಂದ್ರೆ ಇದು ಈ ದೇಶದ ಜನತೆಯ ಸುಮಾರು 500 ವರ್ಷಗಳ ಕನಸು ಇವತ್ತು ನನಸಾಗಿದೆ. ನಾವೆಲ್ಲ ಬಹಳ ಅದ್ಭುತವಾಗಿ ಅಪಾರವಾಗಿ ಪ್ರೀತಿಸುವಂತ ಶ್ರೀರಾಮನನ್ನ ಇವತ್ತು ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಯುವ ಘಟಕದ ವತಿಯಿಂದ ಹಾಗೂ ಕಾಂಗ್ರೆಸ್ ಪೇರೆಂಟ್ಸ್ ಬಾಡಿಯಿಂದ ನಮ್ಮ ಆನಂದ್ ನಾಯ್ಡುರವರ ನೇತೃತ್ವದಲ್ಲಿ ಶ್ರೀರಾಮನ ಹೆಸರಿನಲ್ಲಿ ಇವತ್ತು ಸಾವಿರಾರು ಜನಕ್ಕೆ ಅನ್ನದಾನವನ್ನ ಏರ್ಪಡಿಸಿದ್ದಾರೆ. ಇಡೀ ಕ್ಷೇತ್ರದ ಜನತೆಗೆ ಶ್ರೀರಾಮನ ಆಶೀರ್ವಾದ ಸದಾ ಇರಲಿ. ನನ್ನ ಆತ್ಮೀಯ ಸಹೋದರ ಮುಂದಿನ ದಿನಗಳಲ್ಲಿ ನಗರ ಪಾಲಿಕೆ ಸದಸ್ಯರಾಗುವಂತ ಕನಸನ್ನ ಹೊತ್ತಿದ್ದಾರೆ. ಅವರಿಗೆ ಆ ಶ್ರೀರಾಮನ ಆಶೀರ್ವಾದ ಸದಾ ಇರಲಿ. ನಾವು ಸಹ ಅವ್ರ ಜೊತೆಯಲ್ಲಿ ಕೈ ಜೋಡಿಸ್ತೀವಿ. ಅವರಿಗೆ ಏನು ಆಸೆ ಆಕಾಂಕ್ಷೆಗಳಿವೆ ಅವೆಲ್ಲವೂ ಈಡೇರಿಸುವಂತ ಕೆಲಸನ ನಾವು ಸಹ ಮಾಡ್ತೀವಿ ಅಂತ ಹೇಳಿ ಇವತ್ತು ಏನು ಶ್ರೀರಾಮನ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದ ಮುಖಾಂತರ ಈ ದೇಶದ ಜನತೆಗೆ ಸಕಾಲಕ್ಕೆ ಮಳೆ ಬೀಳಲಿ, ಸಕಾಲಕ್ಕೆ ರೈತರ ಸುಖವಾಗಿರ್ಲಿ ಅಂತ ಹಾರೈಸ್ತಾ ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಶ್ರೀರಾಮ್.
ಪುಣ್ಯದ ಕೆಲಸ. 500 ವರ್ಷದ ಹೋರಾಟ ಅಂತ್ಯ ಆಗಿದೆ. ಒಂದು ಖುಷಿ. ಈಗ ಅಯೋಧ್ಯೆಯಲ್ಲಿ ಇರಬೇಕು ಅಂತ ನಮಗೂ ಆಸೆ, ಬಟ್ ಕಾರಣಾಂತರದಿಂದ ಹೋಗೋಕ್ಕಾಗ್ತಿಲ್ಲ. ಅಷ್ಟು ಜನ ಇದೆ, ಜನ ಸಾಗರ ಇದ್ದಾರೆ. ಸೊ ಅಲ್ಲಿ ಬರಬೇಡಿ ಅಂತಲೇ ಹೇಳ್ಬಿಡ್ದಕ್ಕೆ ಅಷ್ಟು ಜನ ಇದ್ದಾರೆ ಅಲ್ಲಿ. ಸೊ ಜನ ಕಮ್ಮಿ ಆದ ತಕ್ಷಣ ಅಲ್ಲಿ ಹೋಗೇ ಹೋಗ್ತೀವಿ. ಪ್ರತಿಯೊಬ್ಬ ಹೋಗು ಅಲ್ಲಿ ಅಯೋಧ್ಯೆ ಹತ್ರ ಹೋಗಿ ನೋಡಬೇಕು ಅಂತ ಆಸೆ ಇರುತ್ತೆ, ಒಂದು ದರ್ಶನ ಪಡಿಬೇಕು ಅಂತ ಆಸೆ ಇದೆ. ನನಗೂ ಕೂಡ ಹಾಗೆ ಇದೆ. ಸೊ ಅಲ್ಲಿವರೆಗೂ ನಾವು ಅಟ್ಲೀಸ್ಟ್ ಅನ್ನದಾನ ಮಾಡಿಕೊಂಡು ಆ ರಾಮನಾಮನ ಜಪ ಮಾಡಿಕೊಂಡು ಜಾತಿ ಭೇದ ಭಾವನೆಲ್ಲ ಬಿಟ್ಟು ನಾವೆಲ್ಲ ಒಂದು ಅಂತ ತೋರಿಸ್ಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ. ಹೀಗಾಗಿ ನಾವು ಅನ್ನದಾನ ಮಾಡ್ಬೇಕಾದ್ರೆ ಯಾವ ಜಾತಿ ಯಾವ ಇದು ಅಂತ ಕೇಳಿಬಿಟ್ಟು ಅನ್ನದಾನ ಮಾಡ್ತಿಲ್ಲ. ಆನಂದ್ ಅವರು ಸಹ, ಆದತ್ ಅವರು ಸಹ, ಸೊ ಅವರು ಇನ್ವೈಟ್ ಮಾಡೋದು ನನಗೆ. ಸೊ ಇದೇ ಅಂತಾರೆ ಯಾವುದೇ ಕಾರ್ಯಕ್ರಮ ಅನ್ನದಾನ ಆದರೆ ಅದಕ್ಕಿಂತ ಶ್ರೇಷ್ಠ ದಾನ ಇನ್ಯಾವುದೂ ಇಲ್ಲ. ಸೊ ಯಾವಾಗ ಹೊಟ್ಟೆ ಹಸ್ದವ್ರಿಗೆ ಊಟ ಹಾಕಬೇಕು, ಅದಕ್ಕಿಂತ ಪುಣ್ಯ ಇನ್ಯಾವುದೂ ಇಲ್ಲ. ಸೊ ಶ್ರೀರಾಮನ ಹೆಸರಲ್ಲಿ ನಾವು ಅದು ಮಾಡೋದು ಅದು ನಮ್ಮ ಪುಣ್ಯ. ಸೊ ನಾನು ಆದರ್ಶ್ ಅವ್ರಿಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆಸಿದ್ದಕ್ಕೆ. ನಾನು ಫಸ್ಟ್ ಟೈಮ್ ಅಯೋಧ್ಯ ಕಾರ್ಯಕ್ರಮಕ್ಕೆ ಇದು ಫಸ್ಟ್ ಟೈಮ್ ನಾನು ಮಾಡ್ತಿರೋದು. ಇದಾದಮೇಲೆ ಈಗ ಕಾಟೇರ ಸಿನಿಮಾದು 25 ಡೇ ಸೆಲೆಬ್ರೇಷನು ಈಗ ಇಲ್ಲಿಂದ ಹೋಗ್ತಾ ಇದ್ದೀನಿ. ಸೊ ಎಲ್ಲ ಸೇರಿ ಕೂಡಿ ಬಂದಿದೆ ನನಗಂತೂ, ನನಗೆ ಅಂದರೆ ಇಡೀ ಸಿನಿಮಾ ತಂಡಕ್ಕೂ ಅಷ್ಟೇ, ಇಡೀ ಕನ್ನಡ, ಇಡೀ ಇಂಡಿಯಾ ಜನತೆಗೂ ಅಷ್ಟೇ. ಈ ಅಯೋಧ್ಯೆಯಿಂದ ನಮಗೆ ಮರೆಯಲಾರದಂಥ ಏನೋ ಮೂಮೆಂಟ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ 500 ವರ್ಷ ಇತಿಹಾಸ ಅದಿದೆ. ಜೊತೆಗೆ ನಾವು ಸಿನಿಮಾ ರಂಗದ ಇರೋದ್ರಿಂದ ನಮ್ಮ ಸ್ವಾರ್ಥ ತೋರಿಸ್ಬೇಕು ಅಂದರೆ ನಮ್ಮದು ಕಾಟೇರ ಸಿನಿಮಾ 25 ದಿವಸ ಮುನ್ನುಗ್ತಾ ಇದೆ. ಸೊ ಆ ಒಂದು ಸಂಭ್ರಮದಲ್ಲೂ ಇದ್ವಿ, ಜೊತೆಗೆ ಅಯೋಧ್ಯೆ ಸಂಭ್ರಮ. ಸೊ ಎಲ್ಲ ಕಡೆ ಸಂಭ್ರಮನೇ ಸಂಭ್ರಮ.
ಅನ್ನದಾನ ಮಾಡ್ತಾಯಿದ್ದೀವಿ. ಇದಕ್ಕೆ ಮುಖ್ಯವಾದವರು ಕೇಶವಮೂರ್ತಿ, ಶಿವರಾಜ್ ಅವರು, ಮಂಜುನಾಥ್ ಗೌಡರು ಅವರ ನೇತೃತ್ವದಲ್ಲಿ ನಾವು ಮಾಡಿರೋದು ಇದಿಷ್ಟು.
ಮುಂಬರುವ ದಿನಗಳಲ್ಲಿ ಯಾವ ರೀತಿ ಸಮಾಜಮುಖಿ ಸೇವೆ ಮಾಡೋ ಗುರುಸ್ಕೊಂಡಿದ್ದೀರಾ ಸರ್ ನೀವು ತಾವು?
ನೋಡೋಣ, ಮುಂದಕ್ಕೆ ದೇವ್ರು ಯಾವ ಥರ ದಾರಿ ತೋರಿಸ್ತಾರೋ ಆ ಥರ ಹೋಗೋಣ.